ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೇನಂದ್ರೆ ಮಂಗಳೂರು ಬನ್ನ ಸ್ಪೆಷಲ್ಲಾಗಿ ಅದು ಕಡಿಮೆ ಸಮಯದಲ್ಲಿ ಹೆಂಗೆ ಮಾಡ್ದೆ ಅಂತ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಸಖತ್ತಾಗಿರ್ತೈತಿ ಮತ್ತು ಪುಗ್ಗ ಥರ ಉಬ್ಬಿರ್ತೈತಿ. ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡಿರಿ, ನಾನೊಂದು ಎಂಟು ಬನಾನ ತೊಗೊಂಡೇನೆ. ಎಂಟು ಬನಾನ ತೊಗೊಂಡೆ ಒಂದು ಮಿಕ್ಸಿ ಹಾಕ್ಕೋಬೇಕಾಕೈತಿ. ಈಗ ನೋಡಿರಿ, ಈಗ ಮಿಕ್ಸಿ ಹಾಕ್ಕೊಂಬರೋಣ. ಈ ಥರ ಮಿಕ್ಸಿ ಹಾಕ್ಕೊಂಬಂದೆ ಒಂದು ಪಾತ್ರೆಗೆ ಹಾಕ್ಬಿಡೋಣ. ಹಾಕಿದ ಮೇಲೆ ಏನಿಲ್ಲ, ಸ್ವಲ್ಪ ಮೊಸರು ಹಾಕೊಂಡ್ರಿ. ಅದಕ್ಕೆ ಮೊಸರು ಹಾಕೊಂಡ್ಮೇಲೆ ನೆಕ್ಸ್ಟ್ ಸ್ವಲ್ಪ ಹಾಲು ಹಾಕೋಣ. ಹಾಲು ಹಾಕಿದ ಮೇಲೆ ಏನಿಲ್ಲ, ಇದಕ್ಕೆ ಅಜ್ವಾನ ಓಂಕಾಳು ಅದನ್ನೊಂದು ಸ್ವಲ್ಪ ಉಜ್ಜಿ ಹಾಕ್ಬಿಡೋಣ. ಸ್ವಲ್ಪ ಸಾಸಿವೆ ಹಾಕೋರಿ. ಆಮೇಲೆ ಸ್ವಲ್ಪ ಸೋಡಾ ಸೋಡಾ ಇಷ್ಟು ಹಾಕೊಂಡ್ರೆ ಸಾಕು. ಚೆನ್ನಾಗಿ ಕಲ್ಸ್ಕೊರಿ. ಇದು ಮಂಗಳೂರು ಬಜ್ಜಿ ಹೆಂಗಂದ್ರೆ ಲಾಟ್ಸೋದು ಬೇಡ, ಬಾಳೆ ಎಲೆ ಮೇಲೆ ಹೇಳ್ತೇನೆ ನಿಮಗೆ ಹೆಂಗಂತ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ಸಕ್ಕರೆ ಹಾಕೋರಿ. ಭಾಳ ಟೇಸ್ಟಾಗಿ ಚೆನ್ನಾಗಿ ಬರ್ತೈತಿ ಮತ್ತು ಪುಗ್ಗ ಥರ ಉಬ್ಬಿರ್ತೈತಿ, ಸಖತ್ತಾಗಿರ್ತೈತಿ, ಗಟ್ಟಿಯಾಗಿ ಬರೋಲ್ಲ, ಭಾಳ ಸ್ಮೂತಾಗಿ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಮೈದಾ ಹಿಟ್ಟು ಹಾಕೋಣ. ನಾನಿಲ್ಲೊಂದು ಮಿನಿಮಮ್ ಒಂದು ಮೂರು ಮೂರು ಕಪ್ ಮೈದಾ ಹಿಟ್ಟು ತೊಗೊಂಡೇನೆ. ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ, ಗಂಟದು ಏನು ಇರಾಕೋಬಾರ್ದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಹಿಟ್ಟು ಹೆಂಗಿರ್ಬೇಕಂದ್ರೆ ನಾವು ಚಪಾತಿ ಲಾಟಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿದ್ದರೆ ಸಾಕು. ಈಗೆಲ್ಲ ಉಪ್ಪು ಹಾಕೋಣನ್ರಿ. ರುಚಿ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಹಾಕೋಬೇಕಾಕೈತಿ. ಹಾಕೊಂಡು ಚೆನ್ನಾಗಿ ಏನಿಲ್ಲ ಕಲ್ಸ್ಕೊಳೋಣ ಅದನ್ನ. ನೋಡಿರಿ, ಎಷ್ಟು ಸಾಫ್ಟ್ ಆಗಿತ್ತಂದ್ರೆ ಅಷ್ಟು ಸಾಫ್ಟ್ ಆಗಿತ್ತು ಹಿಟ್ಟು. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಇದನ್ನೇನು ನೆನೆಯಾಕೆ ಇಟ್ಟಿಲ್ಲ ನಾವು, ಹಂಗೆ ಹಾಕ್ಬಿಟ್ಟು ಹಂಗೆ ಮಾಡೇವಿ, ನೆನೆಸ್ಬೇಕಂತ ಏನಿಲ್ಲ. ನೋಡಿರಿ, ಇಷ್ಟು ಹಾಕ್ಬಿಟ್ರೆ ಸಾಕದು, ರೆಡಿ ಆದಂಗೆ. ಬರ್ರಿ ಈಗ ಮಾಡೋಣ. ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ ಈಗ. ಈಗೇನೆಲ್ಲ ಒಂದು ಬಾಳೆ ಎಲೆ ತೊಗೋಬೇಕು. ಬಾಳೆ ಎಲೆಗೆ ಲೈಟಾಗಿ ಎಣ್ಣೆ ಹಚ್ಕೊಂಡು ಏನಿಲ್ಲ, ಈಗ ಇಷ್ಟಿಷ್ಟ ಕಟ್ ಮಾಡ್ಕೊಂಡು ಚಪಾತಿಗೆ ನೋಡಿರಿ, ಇಷ್ಟಿಷ್ಟ ಕಟ್ ಮಾಡ್ಕೊಂಡು ರೌಂಡಾಗಿ ಈ ಥರ ಮಾಡಿ ಕೈಗೆ ಎಣ್ಣೆ ಹಚ್ಕೊ, ಸ್ವಲ್ಪ ಗೋಲ್ ಮಾಡಿ ಕೈಯಿಂದ ಅದುಂಬೇಕದ ಹಿಂಗೆ. ನೋಡಿರಿ, ಈಗ ಈ ಥರ ಅದನ್ಬೇಕನ್ನ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ, ಟೇಸ್ಟ್ ಅನ್ನೋಕ್ಕಿಂತನೂ ಏನಂದ್ರೆ ಟೇಸ್ಟು ಚೆನ್ನಾಗಿರ್ತೈತಿ, ಮತ್ತು ಏನಂದ್ರೆ ಅದು ಭಾಳ ಸಾಫ್ಟ್ ಇರ್ತೈತಿ. ತೋರಿಸ್ತೇನೆ ನಿಮ್ಗೆ ಲಾಸ್ಟ್. ಸಿಕ್ಕಾಪಟ್ಟೆ ಸಾಫ್ಟಾಗಿ ಭಾಳ ಚೆನ್ನಾಗಿ ಬರ್ತೈತಿ. ನೋಡಿ ಟ್ರೈ ಮಾಡಿ. ನೀವೇನು ಹತ್ತು ನಿಮಿಷನೂ ಇಡೋದು ಬೇಡ, ಆಗ ರೆಡಿ ಮಾಡಿ ಹಾಗೆ ಮಾಡಿದರೂ ಇಷ್ಟು ಚೆನ್ನಾಗಿ ಬರ್ತೈತಿ. ನಾನು ಹೋದ ಸತಿ ಒಂದು ಎರಡು ವಿಡಿಯೋ ಡಿಫ್ರೆಂಟಾಗಿ ಹಾಕಿದ್ದೆ. ಚಿಪ್ಸ್ ಅದು ಮಾಡೋದು ಸ್ವಲ್ಪ ನೋಡಿದೆ. ನೆಕ್ಸ್ಟ್ ಆ ಥರನೇ ವಿಡಿಯೋ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ನಾನು ಆ ಥರ ಮಾಡಲಿ ಈ ಥರ ಮಾಡಲಿ ಅಂಥೇಳಿ ನೋಡೋಣ ರೀ ಏನಾಕೈತಿ ಅಂಥೇಳಿ. ನೋಡಿರಿ ಎಷ್ಟು ಉಬ್ಬುತ್ತಂದ್ರೆ ಫುಲ್ ಉಬ್ಬಿಬಿಟ್ಟಿತ್ತು ನೋಡಿರಿ, ಪುಗ್ಗ ಥರ ಉಬ್ಬೈತೆ, ಎಷ್ಟು ಉಬ್ಬಿತ್ತು ಅಂದ್ರೆ ಅಷ್ಟು. ನೋಡಿರಿ ಹೆಂಗೆ ಬಂದೈತೆ ಅಂತ, ಸೂಪರಾಗಿ ಬಂದಿತ್ತು ಬನ್ನು ಮಾತ್ರ. ಬನಾನ ಬನ್ನು, ಮಂಗಳೂರು ಬನ್ ಅಂತಾರಲ್ಲ, Mangaluru bun correct. Mangaluru bun ಸೂಪರಾಗಿ ಬಂದಿತ್ತು. ಈ ಥರ ಮಾಡಿ ನೋಡಿರಿ ನೀವು. ಬೆಳಗ್ಗೆ ಟಿಫನ್ಗೇನು ಭಾಳ ಟೈಮ್ ಏನು ಬೇಕಂತಿಲ್ಲ, ಇದು ಒಂದು ಹತ್ತು ಹದಿನೈದು ನಿಮಿಷನಾಗ ಅಂದ್ರೆ ಆಗ್ಬಿಡ್ತೈತಿ. ಚಟ್ನಿ ಮತ್ತು ಇದಕ್ಕೆ ಒಂದು ಸಾಗು ಮಾಡ್ತಾರೆ. ಆ ಸಾಗು ನೆಕ್ಸ್ಟ್ ಟೈಮ್ ಯಾವಾಗಾರ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೇನಂತ. ಆ ಸಾಗು ಎಷ್ಟು ಟೇಸ್ಟಾಗಿ ಮಾಡ್ತಾರಂದ್ರೆ ಅದು ನಾನು ಒಂದು ಸರಿ ಉಡುಪಿ ಹೋದಾಗ ತಿಂದಿದ್ದೆ, ಸಖತ್ತಾಗಿ ಮಾಡ್ತಾರೆ ಅವರು. ಆ ಸಾಗುದ ರೆಸಿಪಿ ಮಾಡಿ ನಿಮ್ಗೆ ತೋರಿಸ್ತೇನಂತ. ಅದು ಏನು ರೆಸಿಪಿ ನಾವು ಮಾಡ್ಬೋದು, ಮಾಡಿ ತೋರಿಸ್ತೀನಿ. ಈ ಬನ್ ಜೊತೆನೇ ಸ್ಪೆಷಲ್ಲಾಗಿ ಸಖತ್ತಾಗಿರ್ತೈತೆ ರೀ ಅದು. ಅದು ಸಾಗು ಅಂತ ಮಾಡ್ತಾರೆ ಅವ್ರು. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತಂದ್ರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಇಷ್ಟೇ ಅದು ಮಾಡೋದು, ಏನು ಆರಾಮಾಗಿ ಮನೆಯಲ್ಲೇ ಸಲೀಸಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿರಿ ಒಂದು ಸರಿ ಟ್ರೈ ಮಾಡಿ, ಭಾಳ ಇಷ್ಟ ಆಗ್ತೈತೆ ನಿಮ್ಗೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತೇಳಿ. ಚಟ್ನಿ ಚಟ್ನಿ ಕೊಬ್ಬರಿ ಚಟ್ನಿ ಮಾಡಿದ್ವಿ, ಚಟ್ನಿ ಜೊತೆ ತಿಂದ್ವಿ ನಾವು. ನೋಡಿರಿ ಸುಮಾರು ಮಾಡಿದ್ವಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ನೋಡಿರಿ ನೀವು ಮನೆಯಲ್ಲೇ ಟ್ರೈ ಮಾಡಿರಿ.
ನಾನು ಸುಮಾರು ಕಡೆ ಎಲ್ಲ ಬನ್ಸ್ ಹೋಟ್ಲ, ಆಮೇಲೆ ನನ್ನ ಫ್ರೆಂಡ್ ಮನೇಲೆಲ್ಲ ತಿಂದೇನೆ. ಬಟ್ ಭಾಳ ಗಟ್ಟಿ ಇರ್ತಿತ್ತು. ಆದರೆ ಇದು ಹಂಗಲ್ಲ, ಸಿಕ್ಕಾಪಟ್ಟೆ ಸಾಫ್ಟ್ ಆಗೈತಿ. ನೋಡಿರಿ, ಈಗ ಒಂದು ಕೈಲಿ ಮುರಿದು ತೋರಿಸ್ತೇನೆ ನಿಮ್ಗೆ ಎಷ್ಟು ಸಾಫ್ಟ್ ಆಗೈತಿ ಅಂತೇಳಿ. ಅಷ್ಟು ಸಾಫ್ಟ್ ಆಗೈತಿ ನೋಡಿರಿ. ಒಂದು ಕೈಲೇನ ಕಟ್ ಮಾಡಿದೆ, ಅಷ್ಟೊಂದು ಸಾಫ್ಟಾಗಿ ಮಸ್ತಾಗಿ ಬಂದಿತ್ತು. ನೋಡಿರಿ, ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ಬಾಯ್ ಬಾಯ್, ಲವ್.